Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಮುಸ್ಲಿಂ ಅಸೋಸಿಯೇಷನ್ಗೆ ಎಲೆಕ್ಷನ್ ನಡೆದಿಲ್ಲ. ಸಂಘ ಪ್ರಾರಂಭವಾಗಿ ಎರಡು ದಶಕಗಳಾಗಿದ್ದರೂ ಎಲೆಕ್ಷನ್ ನಡೆದೇ ಹತ್ತು ವರ್ಷಕ್ಕೂ ಹೆಚ್ಚು ಕಾಲ ಆಗಿದೆ. ವಕ್ಫ್ ಆಸ್ತಿ ಕೆಲವರ ಪಾಲಾಗ್ತಾ ಇದೆ. ತಾತ್ಕಾಲಿಕ ಕಮಿಟಿ ರದ್ದಾಗಬೇಕು. ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿರ್ತಕ್ಕಂಥ ಮುಸ್ಲಿಂ ಸಂಘ ಜೀರ್ಣೋದ್ಧಾರ ಆಗಬೇಕು ಅಂಥೇಳಿ ದೊಡ್ಡಬಳ್ಳಾಪುರ ಮುಸ್ಲಿಂ ಸಂಘದ ಸದಸ್ಯರು ಆಗ್ರಹ ವ್ಯಕ್ತಪಡಿಸಿದ್ದಾರೆ. ರಾಜ್ಯ ವಕ್ಫ್ ಬೋರ್ಡ್ ಇತ್ತ ಗಮನ ಹರಿಸಬೇಕಿದೆ. ಯಾಕೆಂತಂದ್ರೆ ಈಗಾಗಲೇ ತಾತ್ಕಾಲಿಕ ಕಮಿಟಿಯನ್ನು ನೇಮಿಸಿ ಸಂಘದ ಚಟುವಟಿಕೆಗಳಿಗೆ ಬ್ರೇಕ್ ಹಾಕಲಾಗಿದೆ. ಈ ಬ್ರೇಕ್ಗೆ ತಡೆ ಬೀಳಬೇಕು. ಸಂಘ, ಸಮಾಜದ ಜನ, ಬಡವ, ಬಲ್ಲಿದ, ಶ್ರೀಮಂತ, ಇರುವವನು, ಇಲ್ಲದವನು ಎಲ್ಲರ ಸಮಗ್ರ ಅಭಿವೃದ್ಧಿಗೆ ದೊಡ್ಡಬಳ್ಳಾಪುರ ಮುಸ್ಲಿಂ ಅಸೋಸಿಯೇಷನ್ಗೆ ಎಲೆಕ್ಷನ್ ನಡಿಬೇಕು ಅಂಥೇಳಿ ಸಂಘದ ಸದಸ್ಯರು ಆಗ್ರಹಿಸಿದ್ದಾರೆ. ಬನ್ನಿ, ಈ ಬಗ್ಗೆ ಈ ಸದಸ್ಯರ ಆಗ್ರಹ ಏನು, ಅವರ ಆಕ್ರೋಶ ಏನು ಕೇಳೋಣ.
ನಮಗೆ ಸಮಸ್ಯೆ ಏನಾಗಿದೆ ಅಂತಂದರೆ, ಅಡಾಕ್ ಕಮಿಟಿಗಳು ಅಂತ ಪ್ರಾರಂಭ ಮಾಡಿ ಈ ಬಡಬಗರು ಏನು ಜನ ಇದ್ದಾರೋ ಆ ಸ್ವತ್ತು ನಮ್ಮ ಒಂದು ನಿಧಿ ಇದೆ, ಒಂದು ಕಡೆ ಒಂದು ನಿಧಿನೇ ಇದೆ. ಆ ನಿಧಿ ಎಲ್ಲ ಯಾರಪ್ಪ ವಾರಸ್ದಾರರು ಅಂದರೆ ಬಡ ಮಕ್ಕಳು ಇರ್ತಾರೆ, ವಿಧವೆಯರು ಇರ್ತಾರೆ, ಅಂಥವ್ರಿಗೆ ಇವೆಲ್ಲ ಹೋಗೋ ಅಂಥ ಹಣ. ಇಲ್ಲಿ ಸಮಸ್ಯೆ ಏನಾಗ್ತಾ ಇದೆ ಅಂದರೆ, ಕೆಲವರು, ಎಲ್ಲರೂ ಅಲ್ಲ, ಎಲೆಕ್ಷನ್ ಆಗೋಕ್ಕೆ ಬಿಡ್ತಾ ಇಲ್ಲ. ಕಾರಣ ಏನು ಅಂತ ಅಂದರೆ, ಪಾರ್ಟೇಷನ್ನ ಮಾಡಿ ಎರಡೆರಡು ಆಸ್ತಿಗಳಿರೋಂಥವ್ರಿಗೆ ಒಂದೊಂದು ಕಮಿಟಿ ಮಾಡಿ ಎಲೆಕ್ಷನ್ ಮಾಡಿ ಅಂತವ್ರೆ. ಅದಕ್ಕೆ ನಾವೇನು ಕೇಳ್ತಕೊಳ್ಳ ಕೇಳ್ಕೊಳ್ತಾ ಇದ್ದೀವಿ ವಕ್ಫ್ ಬೋರ್ಡಲ್ಲಿ ಅಂತ ಅಂದರೆ, ಇಡೀ ಮೂವತ್ತೊಂದು ವಾರ್ಡ್ ಸಿಗುತ್ತೆ, ಆ ಮೂವತ್ತೊಂದು ವಾರ್ಡಿಂದನೂ ನೀವು ಒಟ್ಟಾರೆ ಎಲೆಕ್ಷನ್ ಚುನಾವಣೆ ಪವರ್ ಕೊಡಿ, ಅವ್ರ ಹಕ್ಕು, ಅವ್ರ ಬಡವರ ಹಕ್ಕು ಬಡವರು ತಲುಸ್ಬೋದು ನಾವು ಅಂತ ನಮ್ಮ ಹೋರಾಟ. ಅದ್ರ ಮಧ್ಯೆ ಕೆಲವರು ಹೋಗ್ಬಿಟ್ಟು ಏನು ಮಾಡಿದ್ದಾರೆ ಅಂತಂದರೆ, ಈ ಬಾಡಿನ ಮಾಡ್ಕೊಂಬಂದಿದ್ದಾರೆ. ಅಡಕ್ ಕಮಿಟಿ ಇಪ್ಪತ್ತೈದು ಜನನ ನಾವು ಸದ್ಯಕ್ಕೆ ನಮಗೆ ಮಾಡಿಕೊಡಿ, ಚುನಾವಣೆ ನಿಗದಿ ಆದಮೇಲೆ ನಾವು ಹಿಂಪಡಿತೀವಿ ನಾವು ಅಂತ ಹೇಳಿ. ಇದರ ಅವಶ್ಯಕತೆ ಜನಗಳಿಗಿಲ್ಲ, ನಮ್ಮ ಸಮುದಾಯ ಕೇಳ್ತಾ ಇಲ್ಲ, ಅಡಾಕ್ ಕಮಿಟಿ ಬೇಕು ಅಂತ ಯಾರೂ ಕೇಳ್ತಾ ಇಲ್ಲ. ಇಪ್ಪತ್ತೈದು ಸಾವಿರ ಮುಸ್ಲಿಂ ಸಮುದಾಯ ಇರೋದ್ರಿಂದ ಇಪ್ಪತ್ತೈದು ಸಾವಿರ ಮುಸ್ಲಿಂ ಜನಾಂಗನೂ ನಾವೇನು ಕೇಳ್ತಾ ಇದ್ದೀವಿ ಅಂದರೆ ಎಲೆಕ್ಷನ್ ಮಾಡಿ ಅಂತ. ಎಲೆಕ್ಷನ್ ಮಾಡಿದ್ರೆ ಲಾಭ ಏನು ಅಂತಂದರೆ, ಯಾರು ನಿಷ್ಠಾವಂತ ಅಂತಾರೋ ಅನ್ನಿಸ್ಕೊಳ್ತಾರೋ ಅಂಥವ್ರನ್ನ ಜನ ಗೆಲ್ಲಿಸ್ತಾರೆ, ಅವ್ರು ಹೋಗಿ ಸೇವೆ ಮಾಡ್ತಾರೆ. ನಮ್ಮ ಉದ್ದೇಶ ಇಷ್ಟೇ. ದಯವಿಟ್ಟು ಇದು ಸಂಬಂಧಪಟ್ಟಂಥ ಸಚಿವರಾಗಿರ್ಬೋದು, ಅಧಿಕಾರಿ ವರ್ಗದವರಾಗಿರ್ಬೋದು, ಆದಷ್ಟು ಬೇಗ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಬೈಲ ಕೇವಲ ಬೈಲ ತಿದ್ದುಪಡಿ ಮಾಡಬೇಕು. ಈ ಆಗಿರೋಂಥ ನಿದರ್ಶನಗಳು ಇದೆ. ಚಿಕ್ಕಬಳ್ಳಾಪುರದಲ್ಲಿ ಬೈಲ ತಿದ್ದುಪಡಿ ಮಾಡಿ ಚುನಾವಣೆ ಆಗಿದೆ ಮುಸ್ಲಿಂ ಯೂತ್ ಅಸೋಸಿಯೇಷನ್ದು, ಆಮೇಲೆ ಶಿಡ್ಲಘಟ್ಟದಲ್ಲಾಗಿದೆ, ವಿಜಯಪುರದಲ್ಲಾಗಿದೆ, ನಮ್ಮ ಸುತ್ತಮುತ್ತ ತಾಲೂಕುಗಳಲ್ಲಿ ಆಗಿರುವಾಗ ನೆಲಮಂಗಲದಲ್ಲಾಗಿದೆ. ನಮ್ಮ ಸುತ್ತಮುತ್ತ ತಾಲೂಕುಗಳಲ್ಲಿ ನೀವು ಬೈಲ ತಿದ್ದುಪಡಿ ಮಾಡಿ ಎಲೆಕ್ಷನ್ ಚುನಾವಣೆ ಮಾಡಿದ್ದೀರ ಅಂದಮೇಲೆ ದೊಡ್ಡಬಳ್ಳಾಪುರ ತಾಲೂಕಿನವ್ರು ನಾವು ನತದೃಷ್ಟ ಅಲ್ಲಿಗೆ.
ಇಲ್ಲಿ ಸುಮಾರಾಗಿ ಅಡಾಪ್ಟ್ ಕಮಿಟಿ, ಈಗ ಬಶೀರ್ ಅವ್ರು ಹೇಳ್ದಂಗೆ ಅಡಾಪ್ಟ್ ಕಮ್ ಕಮಿಟಿಗಳನ್ನ ನಾವು ಏಳೆಂಟು ವರ್ಷದಿಂದ ನೋಡಿ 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 ನಮಗೆ ಸಾಕಾಗ್ಬಿಟ್ಟೈತೆ. ಇದರಿಂದ ಯಾವುದೇ ಥರ ಉಪಯೋಗವಿಲ್ಲ ಸಮುದಾಯಕ್ಕೆ. ಇದ್ರ ಈ ಇದರಿಂದ ಬರುವಂಥ ಈ ಹಣದಿಂದ ಬಡವರಿಗೆ ಅವರ ಜೀವನಕ್ಕೆ ಏನೋ ಒಂದು ಅಭಿವೃದ್ಧಿ ಇಲ್ಲ, ಏನೋ ಒಂಥರ ಒಂದು ಉಪಯೋಗ ಆಗೋ ಥರ ಅದನ್ನು ನಾವು ಬಳಸೋ ಒಂದು ಉದ್ದೇಶದಿಂದ ಅದನ್ನು ನಾವು ಅಂಜುಮನ್ ಚುನಾವಣೆ ನಡೆಸ್ಕೊಂಡು ಒಂದು ಅದನ್ನು ಪ್ಲ್ಯಾನ್ ಮಾಡಿಕೊಂಡು ಒಂದು ನಾವು ಈ ಕೆಲಸ ಮಾಡ್ಕೊಂಡಿರ್ತಾರೆ. ಈ ಅಡಾಪ್ಟ್ ಕಮಿಟಿ ಅಡಾಪ್ಟ್ ಕಮಿಟಿ ಅಂತ ಅಂದ್ಬಿಟ್ಟು ಯಾಕೆ ಈ ಥರ ನಮ್ಮ ನಮ್ಮ ಜನಾಂಗದಲ್ಲೇ ನಮ್ಮವರೇ ನಮ್ಮವರೇನೆ ಅವ್ರು ಯಾಕೆ ಈ ಥರ ಅರ್ಜೆಂಟ್ ಅರ್ಜೆಂಟಾಗಿ ಹೋಗ್ತಿದ್ದಾರೆ? ಈಗ ಚುನಾವಣೆ ಬ ನಡೆಸೋ ಅಂಥ ಸಮಯ ಬರ್ತಿದೆ, ಹತ್ರನೇ ಇದೆ. ಅವರು ಕೂಡ ಯೋಚನೆ ಮಾಡ್ತಿದ್ದಾರೆ. ಲಾಸ್ಟ್ ಟೈಮ್ ಅಡಾಪ್ಟ್ ಕಮಿಟಿ ಇತ್ತು, ಅದು ಡಿಸಾಲ್ವ್ ಆಗೋಯ್ತು. ಅದಾದಮೇಲೆ ತಿರ್ಗಿ ಅಡಾಪ್ಟ್ ಕಮಿಟಿ ಬೇಡ ನಮಗೆ ಅಂತ ನಾವು ಕೂಡ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ, ಮೆಮೊ ಕೊಟ್ಟಿದ್ದೀವಿ ವಕ್ಫ್ ಬೋರ್ಡ್ ಅವ್ರಿಗೆ. ಇದಾದಮೇಲೆ ಅವರು ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಚುನಾವಣೆ ನಡೆಸ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಜನರಲ್ ಬಾಡಿ ಮೀಟಿಂಗ್ ನಡೆಸಿರ್ತಾರೆ. ಯಾವಾಗ? ಮೇ ಹನ್ನೆರಡನೇ ತಾರೀಕಲ್ಲಿ. ಜನರಲ್ ಬಾಡಿ ಮೀಟಿಂಗಲ್ಲಿ ಬಂದಿರೋ ಜನಗಳೆಲ್ಲ ಏನು ಹೇಳ್ತಾರೆ ಅದ್ರ ಮೇಲೆ ನಿಮಗೆ ಚುನಾವಣೆ ನಡೆಸ್ಕೊಡ್ತೀವಿ. ಇಲ್ಲಿ ನಮ್ಮ ದೊಡ್ಡಬಳ್ಳಾಪುರ ಎಷ್ಟಿದೆ ಅಷ್ಟಕ್ಕೂ ಮೂವತ್ತೊಂದು ವಾರ್ಡ್ಗಳು ಕೂಡ ನಿಮಗೆ ಚುನಾವಣೆ ನಡೆಸ್ಕೊಡ್ತೀವಿ. ಲಾಸ್ಟ್ ಟೈಮು ಬೇಲ ಇತ್ತು, ಎರಡು ವಾರ್ಡ್ಗಳಲ್ಲಿ ಮಾತ್ರ ಚುನಾವಣೆ ನಡೀತಿತ್ತು. ಇವಾಗ ಎಲ್ಲರೂ ಈಗ ಊರು ದೊಡ್ಡದಾಗಿದೆ, ವಾರ್ಡ್ಗಳು ಮೂವತ್ತೊಂದು ವಾರ್ಡ್ಗಳಿದ್ದಾವೆ, ಎಲ್ಲ ಕಡೆಯೂ ಮುಸ್ಲಿಂ ಜನಾಂಗ ಇದ್ದಾರೆ, ಎಲ್ಲರಿಗೂ ವೋಟ್ ಪವರ್ ಇದೆ, ವೋಟ್ ಹಕ್ಕಿದೆ, ಇವರೆಲ್ಲ ವೋಟ್ ಹಾಕಬೇಕು, ಅವ್ರಿಗೇನು ಹಕ್ಕಿರಲ್ವಾ ಇದರಲ್ಲಿ ಅಂತ ನಮ್ಮದು ಒಂದು ಈಗ ಅವ್ರಿಗೊಂದು ಪ್ರಶ್ನೆ.
ದೊಡ್ಡಬಳ್ಳಾಪುರಕ್ಕೆ ಮುಸ್ಲಿಂ ಯೂತ್ ಅಸೋಸಿಯೇಷನ್ ಚುನಾವಣೆ ಬೇಕು. ದೊಡ್ಡಬಳ್ಳಾಪುರಕ್ಕೆ ಮುಸ್ಲಿಂ ಯೂತ್ ಅಸೋಸಿಯೇಷನ್ ಚುನಾವಣೆ ಬೇಕು. ದೊಡ್ಡಬಳ್ಳಾಪುರಕ್ಕೆ ಮುಸ್ಲಿಂ ಯೂತ್ ಅಸೋಸಿಯೇಷನ್ ಚುನಾವಣೆ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ?